ಅಯ್ಯೋ, ಏನು ಮಾಡೋದು? ಅಲ್ಲ, ಕಾಸಿನ ಸರ ಕೊಟ್ಟಿರೋದು ಅತ್ತೆ ಗೊತ್ತಾಗ್ಬಿಟ್ಟು ನನ್ ಕೊಟ್ಟು ಮಾತಾಡ್ತೇನೂ ಇಲ್ಲ. ಎಷ್ಟೊಂದು ಬೇಜಾರಾಯ್ತದೆ. ಅಯ್ಯೋ ಶಿವನೇ, ನಮ್ಮ ಅಪ್ಪನ ಮನೆ ಕಷ್ಟಪಡ್ತಿರತ್ತ ನಾನು ಕೊಟ್ಟಿದ್ದು. ನಾನು ಯಾಕಾರ ಕೊಟ್ಟು ಅತ್ತೆ ಕೇಳ್ದನೆಯ. ಇವತ್ತು ಅತ್ತೆ ನಾನು ಕೊಟ್ಟು ಮಾತಾಡ್ತಾ ಇಲ್ಲ, ನನ್ನ ಅನ್ಸ್ಕೊಳಕ್ಕೂ ಆಯ್ಕಿಲ್ಲ. ನನಗೆ ಭಾಳ ಮನ್ಸು ನೋವಾಯ್ತದೆ.
ಅದಕ್ಕೆ ಅತ್ತೆ ಮುದ್ಲಕ್ಷ್ಮಿ, ಏನವ? ಅದಕ್ಕೆ ಯಾಕತ್ಕೆ ಯಾಕೆ ಸಪ್ಕಿದ್ದೀರಲ್ಲ? ಊಟ ಮಾಡಿದ್ರ?
ಇಲ್ಲ ಕಣವ, ಮಾಡ್ಬೇಕೀಗ.
ಅದಕ್ಕೆ ಸುಮ್ಮನಿರಿ, ಬೇಜಾರು ಮಾಡ್ಕೋಬೇಡಿ. ಅವ್ವ ಮಾತಾಡ್ತಾ ಇಲ್ಲ ಅಂದ್ಬಿಟ್ಟು ನಿಮಗೆ ಬೇಜಾರಾಗದೆ ಅಲ್ವಾ? ನಂಗೆ ಗೊತ್ತು ನೀವು ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ದೀರಿ ಅಂತ. ಏನು ಮಾಡೋದು? ಸುಮ್ಮನಿರಿ, ನಾನು ಅವನ ಕೂತೆ ಮಾತಾಡ್ತೀನಿ. ಅದಕ್ಕೆ ಏನು ತಪ್ಪಿಲ್ಲ. ನೀನು ಹಂಗೆಲ್ಲ ಬೇಜಾರು ಮಾಡಬೇಡ ಕನ್ಯವ್ವ. ಅದಕ್ಕೆ ಒಳ್ಳೇದು ಅಂತ ಹೇಳ್ತೀನಿ. ಸುಮ್ಮನಿರಕ್ಕೆ, ನೀನೇನು ಬೇಜಾರು ಮಾಡ್ಕೋಬೇಡ.
ಅಯ್ಯೋ, ಬೇಡ ಸುಮ್ಕಿರು, ಬೇಡ ಸುಮ್ಕಿರವ. ಅತ್ತೆದೇನು ತಪ್ಪಿದದು? ನಾನು ಮಾಡಿತ್ತಾನೆ. ನಾನು ಅತ್ತೆ ಕೇಳ್ದನೆ. ಪಟೇಲಪ್ಪ ಬೈತಿತ್ತು ನಮ್ಮ ಊರು, ನಮ್ಮ ಅವ್ವನ್ಗೂ ನಮ್ಮ ಅಪ್ಪನಿಗೂ ಅಂದ್ಬಿಟ್ಟು ನಾನು ಬಿಚ್ಕೊಟ್ಬಿಟ್ಟೆ ಕಣ್ಮಗ. ಬಿಡ್ಸ್ಕೊಡ್ತಾರೆ. ಅದೀಗ ಅಂಟ ಅತ್ತೆ ಗೊತ್ತಾಗ್ಬಿಟ್ಟು ಈಗ ಬೈತದಲ್ಲ. ಆಮೇಲೆ ನಾನು ಕೊಟ್ಟು ಮಾತಾಡ್ತೇನೆ ಇಲ್ಲ. ಬೋದ್ರು ಬೈಲಿ ಬೇಕಾರೆ, ಅದಕ್ಕೆಲ್ಲ ನಾನು ತಲೆಗೆಡ್ಸ್ಕೊಳಕಿಲ್ಲ. ಆದರೆ ಮಾತಾಡ್ತಾ ಇಲ್ವಲ್ಲ, ಅದೇ ನನಗೆ ಭಾಳ ಮನ್ಸು ನೋವಾಗಿರೋದು.
ಅಯ್ಯೋ ಅದಕ್ಕೆ ನೀವು ಬೇಜಾರು ಮಾಡ್ಕೋಬೇಡಿ, ಸುಮ್ಮನಿರಿ. ಅವ್ವನ್ಗೆ ನಿಮ್ ಕಂದ್ರೆ ಒಸಿ ಇಷ್ಟ ಅನ್ಕೊಂಡಿದ್ದೀರಾ? ನೀವು ಊರಿಗೆ ಹೋಗಿದ್ರಲ್ಲ, ಆಗ ಅಣ್ಣನ್ಗೆ ಓಲಕ್ ಅಕ್ಕ ಬರಲ್ಲ ನನ್ನ ಸೊಸೆ, ಅಕ್ಕ ಬರಲ್ಲ ನನ್ನ ಸೊಸೆ ಅಂತಿತ್ತು. ಇಷ್ಟ ಇಲ್ದನೆ ಅಂತಿತ್ತಾ? ಸುಮ್ಮನಿರಕ್ಕೆ, ಬೇಜಾರು ಮಾಡ್ಕೋಬೇಡಿ ನೀವು. ಯಾಕೆ ಬೇಜಾರು ಮಾಡ್ಕೊಂಡಿರಿ? ಅದಕ್ಕೆ ಎಲ್ಲ ಸರಿ ಆಯ್ತದೆ, ಸುಮ್ಮನಿರಿ. ಅವನ್ಗೆ ಕೋಪ ಆಗದೆ ಹೇಳ್ದಾನೆ ಕೊತ್ತವಳಲ್ಲ ಅಂದ್ಬಿಟ್ಟು ಅಷ್ಟೇ ಕಣಕ್ಕೆ, ಇನ್ನೇನು ಇಲ್ಲಕ ಸುಮ್ಮನಿರಿ. ಪಾಪ ನೀವು ನೀವು ಬೇಜಾರು ಮಾಡ್ಕೊಂಡ್ರೆ ನಂಗೂ ಬೇಜಾರಾಯ್ತದೆ ಕಣಕ್ಕೆ. ಬೇಜಾರು ಮಾಡ್ಕೋಬೇಡಿ, ನಗ್ ನಗ್ತಾ ಇರಿ. ಊಟ ಮಾಡಿ ನಡೀರಿ ನೀವು. ನದಿರಕ್ಕೆ ನದಿರಿ, ಊಟ ಮಾಡಿ.
ಲಕ್ಷ್ಮಿ, ಮಾಡ್ತೀನಿ ಸುಮ್ಕಿರವ, ನೀನು ಮಾಡಿ ನಡಿ.
ನಾನು ಹೆಂಗೆ ಊಟ ಮಾಡೋಣ? ನೀವು ಉಣ್ಣಿಲ್ಲ ಅಂದ್ರೆ ನಾನು ಉಣ್ಣಕ್ಕಿಲ್ಲ. ನೀವು ಉಣ್ಣಿಲ್ಲ ಅಂದ್ರೆ ನನ್ಗೆ ಬೇಜಾರಾಗಕ್ಕಿಲ್ವಾ? ಈಗ ನಾನು ಹಸ್ಕೊಂಡಿದ್ಬಿಟ್ಟಿದ್ರೆ ನೀವು ಉಣ್ತಿದ್ರಾ ಹೇಳಿ? ಅದಕ್ಕೆ ನಾನು ಉಣ್ಕುಟ್ ಮಾತಾಡ್ತೀನಿ, ಸುಮ್ಮನಿರಕ್ಕೆ. ಹೋಗಿ ಮಕ ತೊಳೆಯಾಗಿ ನೀವು ಹೋಗಕ್ಕೆ.
ಹ್ಞೂ, ತೊಳ್ಕೊತೀನಿ ಸುಮ್ಕಿರವ.
ಇಲ್ಲ ಇಲ್ಲ, ನೀವು ಹೋಗಿ ಮಕ ತೊಳೆಯಾಗಿ ಊಟ ಮಾಡಲಿಲ್ಲ ಅಂದ್ರೆ ನಾನು ಉಣ್ಣಕ್ಕಿಲ್ಲ. ಊಟ ಉಂಡರೆ ಹಾಲು ಬರಕ್ಕಿಲ್ವಂತಲ್ಲ, ನಿಜವಾ? ನನ್ನ ಪಾಪನ್ಗೆ ಹಾಲು ಕುಡ್ಸಕ್ಕಿಲ್ಲ ನೀವು ಊಟ ಮಾಡಲಿಲ್ಲ ಅಂದ್ರೆ ಕಣಕ್ಕೆ. ಇದೇ ಮಾತು ನೋ ಕಲಿಬೇಕಾರೆ ನಂಗೆ ಎಷ್ಟು ಬೇಜಾರಾಗಕ್ಕಿಲ್ಲ? ನೀವು ಉಣ್ಣಿಲ್ಲ ತಿನ್ನಿಲ್ಲ ಅಂದ್ರೆ ನಂಗೆ ಬೇಜಾರಾಕಿಲ್ವಕ್ಕೆ? ಹೋಗಕ್ಕೆ ಹೋಗಿ ನೀವು.
ಆಯಿತು, ನಾನು ತೊಳ್ಕೊಬತ್ತೀನಿ ಮಕ್ಕವ, ನಿನಗೋಸ್ಕರ ಊಟ ಮಾಡ್ತೀನಿ. ನಿಜಕ್ಕೂ ನನಗೆ ನನ್ನ ತಪ್ಪು ಕಣ್ ಮುದ್ಲಕ್ಷ್ಮಿ. ಪಾಪ ಅತ್ತೆದೇನು ತಪ್ಪಿಲ್ಲ, ಅತ್ತೆ ಕೇಳ್ದಾನೆ ನಾನು ಕೊಟ್ಟಿರೋ ತಪ್ಪು. ಏನು ಮಾಡಿ, ನನ್ನ ಪರಿಸ್ಥಿತಿನೂ ಹಂಗಿತ್ತು. ಪಟೇಲಪ್ಪ ನಮ್ಮೂರು ಒತ್ತೇವನವನು ಸರಿಲ್ಲ, ಅವನು ಭಾಳ ಬೈತಿದ್ದ ಬಂದ್ಬಿಟ್ಟು ಸಾಲ ಕೊಡಿ ಸಾಲ ಕೊಡಿ ಅಂದ್ಬಿಟ್ಟು ಒಸಿ ಗಲಾಟೆ ಮಾಡ್ತಿದ್ದಿಲ್ಲ ಕಣ್ ಮುದ್ಲಕ್ಷ್ಮಿ. ಅದಕ್ಕೆ ನಂಗೆ ನೋಡೋಕ್ಕಾಗ್ದನೆಯ ನೋಡು, ನಮ್ಮ ಅವ್ವ ನಮ್ಮ ಅಪ್ಪನ ಇಷ್ಟು ಕಷ್ಟಪಡ್ತಾರಲ್ಲ ಅಂದ್ಬಿಟ್ಟು ಬಿಚ್ಕೊಟ್ಬಿಟ್ಟೆ. ಹೋಗೋದಕ್ಕೆ ಬಿಡ್ಸ್ಕೊಡ್ತೀವಿ ಅಂತ ಅಂದಿದ್ರು. ಅಲ್ಲಿ ಇಲ್ಲೆಲ್ಲ ಸುಮಾರು ಕೇಳಿದ್ರು, ದುಡ್ಡು ಒಂದಗ್ನಿಲ್ಲ. ಅಷ್ಟಕ್ಕೆ ಅತ್ತೆರು ಬಂದ್ಬಿಟ್ರಲ್ಲ, ಅದಕ್ಕೆ ಬಂದ್ಬಿಟ್ಟೆ. ಈಗ ನೋಡು, ಇನ್ನೇನೋ ಬಿಡ್ಸ್ಕೊಡ್ತಾರೆ, ಅತ್ತೆ ಮಾತಾಡ್ತಾ ಇಲ್ವಲ್ಲ, ಅದಕ್ಕೆ ನಂಗೆ ಭಾಳ ಬೇಜಾರಾಗದೆ ಕಣ್ ಮುದ್ಲಕ್ಷ್ಮಿ. ತಪ್ಪು ಮಾಡಿ ನಾನು ಒಪ್ಕೋತೀನಿ, ಅತ್ತೆಗೆ ಹೇಳ್ಬೇಕಾಗಿತ್ತು, ಹೇಳ್ದಾನೆ ಇರೋದು ನನ್ನ ತಪ್ಪೇ. ಏನು ಮಾಡಿ, ನನ್ನ ಪರಿಸ್ಥಿತಿನೂ ಹಿಂಗದಲ್ಲ.
ಅಯ್ಯೋ ಅದಕ್ಕೆ ಬಿಡೋದಕ್ಕೆ ನಿಂದು ಏನು ತಪ್ಪಿಲ್ಲ, ಸುಮ್ಮನಿರಿ ನೀವು. ನಾನು ಇಲ್ವಾ, ನಾನು ಹೇಳ್ತೀನಿ ಸುಮ್ಮನಿರದಕ್ಕೆ. ನೀವು ಈಗ ಹೋಗೀಗ ಮಕ ತೊಳಿರಿ.
ಇದಕ್ಕೆ ಇದಕ್ಕೆ ಕೂತಿದಿ, ಹೋಗ್ ಮನೆಗೆ ಹೋಗು.
ಅವ್ವ, ನಿನ್ ಕೂತೋತಿ ಮಾತಾಡ್ಬೇಕಾಗಿತ್ತು.
ಏಲೇ, ಹೋಗ್ ಮನೆಗೆ ಹೋಗು, ಸುಮ್ ತಲ್ತೀನಿ ಬೇಡ ನನಗೆ.
ಅದಕ್ಕೂ ನೀವ ನಾನು ನಿನ್ನ ಮಗಳಲ್ವಾ, ನಿನ್ ಕೂತ್ ಮಾತಾಡ್ಬೇಡ? ಯಾಕೆ ಮಾತಾಡ್ಬೇಡು ನಾನು ನಿನ್ ಜೊತೆ?
ಏ ಮಗ, ನನಗೆ ಬೇಜಾರಲ್ಲಿ ನಾನು ಸುಮ್ಮನೆ ಎದ್ದೋಗಿ ಮನೆಗೆ ಹೋಗು ನೀನು.
ಅವ್ವ, ಯಾಕನೆ ಬೇಜಾರು ನಿನ್ಗೆ? ನೀನು ಬೇಜಾರು ಮಾಡ್ಕತ್ತೀಯ, ಅದಕ್ಕೇನು ಬೇಜಾರು ಮಾಡ್ಕತ್ತದೆ. ನೀವಿಬ್ರು ಬೇಜಾರು ಮಾಡ್ಕೊಂಡ್ರೆ ನನಗೆ ಬೇಜಾರಾಗಕ್ಕಿಲ್ವಾ?
ನಿನ್ಗೆ ಯಾಕೆ ಬೇಜಾರು?
ಅವ ಮತ್ತೆ ಅದಕ್ಕೇನು ಊಟನೇ ಮಾಡ್ದಿಲ್ಲ ಕಣ್ಣೆ, ನೀನಂಗೆ ಎಲ್ಲ ಬೈದಲ್ಲ ಅದಕ್ಕೆ.
ನಾನೇನು ಬೈಯಕ್ಕೆ ಹೋಗಿದೆ? ನಾನೇನೋ ಬೈಯಕ್ಕೆ ಹೋಗಿದೆ? ನನ್ನ ಸೊಸೆ ನನ್ನ ಮಾತ ತಪ್ಪಕ್ಕಿಲ್ಲ, ನಾನು ಹಾಕಿದ ಗೀಟ ದಾಟಕ್ಕಿಲ್ಲ ಅನ್ಕೊಂಡು ನಾನು ಎಲ್ಲರೂ ಕೊಟ್ಟು ಹೇಳ್ಕೊಂಡು ಹೇಳ್ಕೊ ಬರೋದು. ನನ್ಗೆ ಹೇಳ್ದಂಗೆ ಕೇಳ್ದಂಗೆ ಹೆಂಗೆ ಕೊಟ್ಲು, ಹೆಂಗೆ ಕೊಟ್ಲು ಅವಳು, ಹೆಂಗ್ನೆ? ಹಾಂ, ನಾನು ಒಂದು ಮಾತು ಕೇಳಿದ್ಲೆ, ಅವ್ರ ಮನೆ ಮಾಡಿಸ್ಕೊಟ್ಟಿರೋ ಉನೋರ ಅಪ್ಪನುವೆ ಹೇಳ್ತೀಯಲ್ಲ. ಆಯಿತು, ಕಷ್ಟ ಅನ್ನೋದು ಎಲ್ಲರಿಗೂ. ನಾನು ಕೇಳಬೇಕಾಗಿತ್ತು, ಕೇಳ್ದಾನೆ ಹೆಂಗೆ ಕೊಟ್ಬಿಟ್ಲು? ಅದೇನು ಬಾಕಿ ಚೆನ್ನಾಗಿ ತಲೆನೇ ಕೆಡ್ಸ್ಕೊತಿದ್ದಿಲ್ಲ, ಹೋದ್ರು ಹೋಯ್ತದೇನೋ ಅನ್ಬೋದಾಗಿತ್ತು. ನಿಮ್ಮ ಅಜ್ಜಿಗೆ ಅವ್ರ ಅಜ್ಜಿ ಕೊಟ್ಟಿದ್ದಂತೆ ಗೊತ್ತಾ, ಅದು ತಲತಲಾಂತರವಾಗಿ ಬಂದಿರೋ ಕಾಸು ಸರ್ವ. ನಾನು ಸೊಸೆ ಹಾಕೊಳ್ಳಿ ಅಂದ್ಬಿಟ್ಟು ನಾನು ಕೊಟ್ಟರೆ ಅದನ್ನ ಸಾಲದವ್ರು ಬೈತಿದ್ರು, ಅವ್ರು ಬೈತಿದ್ರು, ಇವ್ರು ಬೈತಿದ್ರು ಅಂದ್ಬಿಟ್ಟು ಬಿಚ್ಕೊಟ್ಬಿಟ್ಟು ಬಂದವಳಲ್ಲ. ಸರಿ, ನಿಮ್ಮ ಅದಕ್ಕೆ ಕಲ್ತಿರೋದು ತಿರ್ಗಾ ಹೇಳ್ತೀಯಲ್ಲ. ನಾನು ಸುಮ್ಮನೆ ನಾನು ವಾಪಸ್ ಬೇಡ ಮುದ್ಲಕ್ಷ್ಮಿ, ಎದ್ದು ಸುಮ್ಮನೆ ಒಳಗೆ ಕೊಂಟೋಗು ನೀನು.
ಅದಕ್ಕವ ತರಿ ಬಿಡು, ಅದಕ್ಕೆ ಕಷ್ಟ ಅನ್ಬಿಟ್ಟಾನೆ ಅವ್ರಿಗೆ ಕೊಟ್ಟಿರೋದು. ಈಗ ಯಾರು ಬಂದು ನನಗೆ ನಿನಗೆ ಬೈದ್ರೆ ನನಗೆ ಖುಷಿ ಅದದ, ಹಂಗೆ ತಾನೆ ಅದಕ್ಕೆಗೂ ಬೇಜಾರಾಗೋದು. ಪಾಪ ಅದಕ್ಕೆ ಒಳ್ಳೇದು, ಬೇಜಾರು ಮಾಡಬೇಡ ಕನ್ಯವ್ವ.
ಹ್ಞೂ, ಒಳ್ಳೇಳು ಅಂತಾನೆ ನಾನು ಅನ್ಕೊಂಡಿದ್ದು ಕಣವ, ಇಲ್ಲಿ ಗಂಟ್ಲುವೆ ಒಳ್ಳೇಳು ಅನ್ಕೊಂಡಿದ್ದೆ. ಈಗ ಮಾಡ್ದ ಸರಿಯಾಗಿ ಮೆತ್ಕಿಟ್ಕೊಂಡು ಇಟ್ಕೊಂಡು ಬಿಚ್ಕೊಟ್ಬಿಟ್ಟದು ಹೆಂಗನೆ ಬಂದ್ಲು ಇವಳು, ಹೆಂಗೆ ಬಿಚ್ಕೊಟ್ಲು ಅಂತ. ನಿನ್ ಕುಟ್ಟಿ ಏನು ಮಾತು, ಎದ್ದೋಗಿ ಸುಮ್ಮನೆ ತಲೆ ತಿನ್ಬೇಡ ನನಗೆ. ಎಲ್ಲೇ ಒಳ್ಳೆಯರೇಕಂತೆ ಹೇಳ್ಬೇಕಾಗಿತ್ತು ಅವಳು. ಹಿಂಗೆ ಕಷ್ಟದಲ್ಲ ಅವ್ರು ಅಂದಿದ್ರೆ ನಾನು ಕಾಸು ಕೊಡ್ತಿತ್ತಿಲ್ವಾ? ಕಾಸು ಕೊಡ್ತಿತ್ತಿಲ್ವ ಹೇಳು? ಅದು ಹೆಂಗೆ ಒಡವೆ ಬಿಚ್ಕೊಟ್ಲು ಇವಳು, ಹೆಂಗೆ ಬಿಚ್ಕೊಟ್ಲು?
ಅಲ್ಲ ಕಣ್ಣವ್ವ, ನೀನು ತರಿ ಬಿಡು, ತರಿಯಾಗಿ ಹೇಳ್ತಾ ಇದ್ದಿ. ಹಂಗಲ್ಲ ಕನ್ಯವ್ವ, ಈಗ ಅದಕ್ಕೆ ಅಲ್ಲಿಂದ ಬಂದು ಕೇಳ್ಕೊಂಡು ಹೋಗ್ಬೇಕಾಗಿತ್ತಾ? ಅದಕ್ಕೆ ನನ್ ಕೂತು ಹೇಳ್ತು. ಮತ್ತೆ ಅವರು ಒಸಿ ಬೈತಿತ್ತಿಲ್ವಂತೆ ಮನೆ ತಕ್ಕೆಲ್ಲ ಬಂದು, ಅದಕ್ಕೆ ನೋದಕ್ಕೆ ಆಗ್ದಕ್ಕೆ ಇಷ್ಟೊಂದು ಬೈತಾರಲ್ಲ ಅಂದ್ಬಿಟ್ಟು ಅದಕ್ಕೆ ಕೊಟ್ಬಿಟ್ಟಂತೆ. ಆಮೇಲೆ ಹೋಗೋದಕ್ಕೆ ಬುಡ್ಸ್ಕೊಡ್ತೀವಿ ಅಂದ್ಬಿಟ್ಟು ಎಲ್ಲ ತಾವು ದುಡ್ಡು ಎಲ್ಲ ಕೇಳಿದ್ರಂತೆ, ದುಡ್ಡು ಸಿಗ್ನಿಲ್ವಂತೆ ಕನ್ಯವ. ಪಾಪ ಅದಕ್ಕೆ ಒಳ್ಳೆಯವಳು, ಅವಳಿಗೆ ಬೇಜಾರು ಮಾಡಬೇಡ ಕನ್ಯೆ.
ಅಯ್ಯೋ, ಯಾರು ಬೇಜಾರಾಗೋದು ಬೇಡ, ಏನಾಗೋದು ಬೇಡ, ಹೋಗು. ನಾವು ನೋಡಿ ನೋಡಿ ಸಾಕಾಗದೆ ಕತೆ. ನಾನು ಯಾಕೆ ಅವಳು ನಂಬಿದೆ? ನಾನು ಅಯ್ಯೋ ನನ್ನ ಸೊಸೆ ಅಂದ್ರೆ ಸೊಸೆ, ಅಯ್ಯೋ ಎಷ್ಟು ಚೆನ್ನಾಗಿದ್ದಾಳಪ್ಪ, ಏನಪ್ಪ ಎಂತಪ್ಪ ಅಂತ ನಾನು ಹೊಗಳ್ಕೊಳ್ಳೋದು. ಇವಳು ನಾನು ಕೇಳ್ದಾಗ ಹೆಂಗೆ ಕೊಟ್ಲು ಅನ್ನೋದೇ ಒಂದೇ, ದುಡ್ಡು ಕಾಸು ಬೇರೆ. ನಾನು ಕೇಳ್ದಾನೆ ಹೇಳ್ದಾನೆ ಅದು ಹೆಂಗೆ ಕೊಟ್ಲು ಅವಳು, ಅಷ್ಟೊಂದೇ ನಂಗೆ ಬೇಕಾಗಿರೋದು.
ಸುಮ್ ಕುತ್ಕೊಂಡೆ ನೀನು ಮಾತಾಡಿದ್ನೆ ಮಾತಾಡ್ಬೇಡ ನೀನು. ಓ ಈಗ ಏನೀಗ ಅದಕ್ಕೆ ನೀನು ತಮ್ಸಿಯೋ ತಮ್ಸಕ್ಕಿಲ್ವ ಹೇಳು.
ಏನೇ ಎದೋ ಮನೆಗೆ ಹೋಗು.
ಮನೆ ಕಲಕ್ಕೂ ಇಲ್ಲ ಬುದಕ್ಕೂ ಇಲ್ಲ ಬಿಡು, ನಾನು ಹೋಯ್ತೀನಿ ಕತೆ. ಮಗಿನ ಕರ್ಕೊಂಡು ನನ್ನ ಮನೆ ಬಿಟ್ಟು ಹೋಯ್ತೀನಿ ಕನ್ನೆ.
ಯಾಕನೇ ತಲೆ ತಿರ್ಗದ, ಹೋಗ್ ಸುಮ್ಮನೆ ಒಳಿಕೆ.
ಇಲ್ಲ, ನಾನು ಹೋಯ್ತೀನಿ ಕತ್ ಬಿಡು. ನೀನು ಎತ್ತ ಹೇಳಿದ್ರು ಕೇಳಕ್ಕೆಲ್ವಲ್ಲ ನೀನವ್ವ. ಓ ಹಿಂಗೆ ಹಿಂಗೆ ಮಾತಾಡ್ತೀಯಲ್ಲ ನೀನು. ಓ ತರಿ ಬಿಡು ನೀನುವೇ, ಬ್ಯಾದ ಹೋಗು, ನಾನು ಹೋಯ್ತೀನಿ ಕತೆ.
ನಿನಗೆ ಯಾಕನೆ ಹೇಳತ್ನೆ ಪರ ಯಾಕೆ? ಸರಿಯಾ, 9 ತಿಂಗಳ ಗಂಟೆ ಇರ್ತೀನಿ ಅಂದ್ಬಿಟ್ಟು ಬಂದಿದೀಯೇ, ಕರ್ಕ ಬಂದಿವಿ. ಈಗ ಹೊಂಟೋದು ಏನನ್ನಕ್ಕಿಲ್ಲ ಅವರು, ಏನನ್ನಕ್ಕಿಲ್ಲ ಹೇಳು. ಓ ಎಲ್ಲೋ
ಇಕ್ಬೇಕಲ್ಲ ಮಾಡ್ಬೇಕಲ್ಲ ಮುಟ್ಬೇಕಲ್ಲ ಬಿಟ್ಟು ಕಳ್ಸ್ರು ಅನ್ನಕ್ಕಿಲ್ವಾ? ಸುಮ್ ಬಾಯಿ ಮುಚ್ಕೊಂಡು ಹೋಗಿ ಒಳಕೆದ್ದಿ. ನೀವು ನೀವು ಮಾಡ್ಕೊಂಡು ನನಗೆ ಒಂದು ಮಾತು ಕೇಳಿಸಿ. ನೀನು ಮಾಡೋದ್ ಮಾಡ್ತಾವ, ಅವ್ರ ಕೈ ಮಾತು ಕೇಳ್ಬೇಕು ನಾವು. ಓಡೆ ನಿನ್ಗೆ ಯಾಕನೆ? ನೀನು ಬಂದಿದ್ದಿ ತಾನೆ, ಅಂಬ್ಲಿಯೋ ಗಂಜಿ ಕುಡಿದ್ಬಿಟ್ಟು ನೀನು ಬಂಗ ತೀರ್ಸ್ಕೊಂಡು ಹೋಗೋದ್ ಕಲಿ. ನಿನ್ಗೆ ಯಾಕೆ ಅದಕ್ಕತ್ತೆ ಬುದು? ಅದಕ್ಕೆ ಪಾಪ ಒಳ್ಳೇದು, ಅವ್ರುವೆ ಒಳ್ಳೇದಾಲಿ ಅನ್ಬಿಡ್ತಾನೆ, ಅವ್ರ ಅವ್ವ ಅಪ್ಪನ್ಗೆ ಬೈತಾನೆ ವಯ್ಯ ಅನ್ಬಿಡ್ತಾನೆ ಕೊಟ್ಬಿಟ್ಟಿರೋದು. ನಿಂತ ದುಡ್ಡಿಲ್ವಾ? ನೀನೇ ಬುಸ್ಕೋ ಕಾಸು ಕೊಟ್ಬಿಟ್ಟು. ನೀನು ಹೆಂಗತ್ತೆ ನೋಡು. ನಮ್ಮ ಅತ್ತೆ ಒಳ್ಳೆಯವಳು, ಗೊತ್ತಾದ್ರು ಏನು ಮಾಡಕ್ಕಿಲ್ಲ ಅನ್ಬಿಡ್ತಾನೆ, ಅದಕ್ಕೆ ಹಂಗೆ ಕೊಟ್ಟಿರೋದು. ಬಿಡು ಪರವಾಗಿಲ್ಲ ಪಾಪ. ಹೋಗವ, ನೀನು ಏನಾರು ಅದಕ್ಕೆ ಸಂಸ್ನಿಲ್ಲ ಅಂದ್ರೆ ನಾನು ಮನೆ ಬಿಟ್ಟು ಹೋಯ್ತೀನಿ. ಮತ್ತೆ ಒದ್ವೆ ಮದ್ಗಾಗ ಬದ್ಲುಗೆ ದುಡ್ಡನ್ನ ಕೇಳಿದ್ರೆ ಕೊಡೋಣ ಅಂತ ಅಂದತ್ತಾನೆ. ಈಗ ಕೊದು ಮತ್ತೆ, ಕೊದು ಮತ್ತೆ. ಈಗ ಕೊಟ್ಬಿಟ್ಟು ಅದನ್ನ ಕಾಸು ಕೊಟ್ಬಿಟ್ಟು ಸರ ಇಸ್ಕೋ. ನಾನು ಬುಟ್ಟೆಂಗನೆ ವ್ಯವಹಾರ ಮಾಡಿದ್ಲವಳು, ನಾನು ಹೇಳಿ ಕೇಳಿ ಮಾಡಿದಾಳೆ. ಇದೊಳೆ ಸರಿಯಪ್ಪ ನಿಂದುವೆ. ಅದೆಲ್ಲ ಗೊತ್ತಿಲ್ಲ ನಂಗೆ. ಈಗ ನೀನು ಅದಕ್ಕೆ ತಮ್ಸಿಯ ತಮ್ಸಕ್ಕಿಲ್ವಾ ಹೇಳು. ಏ ಮಗ ನದಿಲ್ಲ, ನಾವು ಹೋಗದ ಅದ್ದಿ ತಮ್ಸಕ್ಕಿಲ್ವಂತೆ ನದಿ. ನಾವು ಹೋಗದ ಅಲ್ಲಿ ಮುತ್ಲು ಮನೇಲಿ ತೋಮಪ್ಪ ನಮ್ಮನ್ನ ಇಸ್ಕೊತದೆ, ಗೋಡೆ ನಮ್ಮ ಮೇಲ್ ಬಿದ್ದು ತತ್ತೋಗಕ್ಕಾಯ್ತದೆ, ಆಗ ಸಮಾಧಾನ ಆಯ್ತದೆ ಅದ್ದಿಗೆ. ನದಿಲ್ಲ ಹೋಗದ.
ಮಾತ್ ನೋಡ್, ಮಾತ ಹೆಂಗ್ ಮಾತಾಡಿಯೇ ಈಗೇನೀಗ?
ಏನೂ ಇಲ್ಲ, ನೀನು ಅದಕ್ಕೆ ಮಾತತ್ತು ಊಟ ಮಾಡು ಅಂತ ಕೇಳು. ಬುತ್ಕೊಳಕಾಯ್ತದೆ, ಸುಮ್ಮನಿರವ, ಬೇಜಾರ್ ಮಾಡ್ಕೋಬೇಡ ಅಂತ ಹೇಳು. ಈ ತರ ಕಂತ್ಲು ಅದಕ್ಕೆ ಅಳ್ತಿತ್ತು ಗೊತ್ತಾ? ಹಾ ಆಯ್ತು, ಮಾತಾಡ್ತೀನಿ, ಬಾಯ್ ಮುಚ್ಕೊಂಡು ಸುಮ್ಮನಿರು. ಈಗಲೇ ಮಾತಾತು, ನನ್ ಮುಂದಲ್ಲೇ ಮಾತಾತು, ಇಲ್ಲ ಹೊಂಟೋಯ್ತೀನಿ.
ಹಾ ಆಯ್ತಿರು. ಇವೆಲ್ಲ ಚೆನ್ನಾಗ್ ಗೊತ್ತು. ಲಕ್ಷ್ಮಿ, ಲಕ್ಷ್ಮಿ.
ಅತ್ತೆ.
ಊಟ ಮಾಡ್ದೆ? ಈಗ ಮಕ ತೊಳಿತೇವನಿ. ಆರೆ ಇಷ್ಟೊತ್ತಾಗದೆ ಇನ್ನು ಮಕ ತೊಳ್ದಿಲ್ಲ ಮಾಡ್ಕೊ ಒತ್ಲಂತೆ ಮಕ ತೊಳ್ಕೊಂಡು ಉಣ್ಬೇಕು ತಾನೆ. ಕೆಲಸ ಐತಲತ್ತೆ. ಕೆಲಸ ಸಂದು ಬರ್ತದೆ, ಕೆಲಸ ಒಟ್ಕು ಉಂಡನೆ ಕೆಲಸ ಮಾಡೋದಿದ್ದದ ಉಣ್ಕೋಬೇಕು ತಾನೆ. ಬನ್ನಿ ನೀವು ಒತ್ತೆ ಊಟ ಮಾಡಿ. ದೊಡ್ಡತೆ ಎಲ್ಲಿದ್ದದು? ಹೊಲ್ತವದೆ. ಆಯ್ತು, ಬೇಜಾರು ಮಾಡ್ಕೋಬೇಡ ಬಿಡು. ನನಗೆ ಹೇಳ್ದಾನೆ ಕೇಳ್ದಾನೆ ಕೊಟ್ಬಿಟ್ಟವಳಲ್ಲ ಅಂತ ಅದೊಂದು ಬೇಜಾರಾಗಿ ಮಾತಾಡ್ಬಿಟ್ಟೆ. ಬೇಜಾರು ಮಾಡ್ಕೋಬೇಡ ಬಿಡು, ಆಯ್ತು, ಬಿಡ್ಸ್ಕೊಳಕಾಯ್ತದೆ.
ಅತ್ತೆ, ನಾನು ಸಂಸ್ಬಿಡಿ ಅತ್ತೆ. ನಿಜಕ್ಕೂ ನಾನು ಇಂಥ ಪರಿಸ್ಥಿತಿ ಅಂತ ಆಯ್ತದೆ ಅಂತ ಅನ್ಕೊಂಡಿದ್ದಿಲ್ಲ. ಅವರು ಅವಯ್ಯ ಭಾಳ ಬೈತಿದ್ದ ನನ್ನ ಮುಂದ್ಗಡೆ, ನನಗೆ ಸಹಿಸಕ್ಕಾಗಲಿಲ್ಲ ನೋಡ್ಬಿಟ್ಟು ಅದಕ್ಕೆ ಕೊಟ್ಬಿಟ್ಟೆ ಕಣತೆ, ನಾನು ಸಂಸ್ಬಿಡಿ.
ಸರಿ ಬಿಡು, ಆಯ್ತು. ಅದೇ ನಿಮ್ಮ ಅವ್ರು ನಿಮ್ಮ ಅಪ್ಪನೂ ಯಾರು ಕಳ್ಸ್ಬಿಟ್ಟು ಬರೀ ಕೇಳ್ಬಿಟ್ಟು ದುಡ್ಡು ಕೊಟ್ಟು ಕಳಿಸ್ತೀರಿ, ಬಿಡ್ಸ್ಕೊಬಂದು ಕೊಡ್ತಾರೆ. ಇದೇ ಕೊನೆ. ಇನ್ನೊಂದು ದಿವಸ ಇಂಥ ಕಳ್ಳೆವರ ಮಾಡಬಾರ್ದು ನೀನು. ಹೇಳ್ದಾರೆ ಕೇಳ್ದಾರೆ ನಮ್ಮ ಅತ್ತೆ ಸಾಲ ಕೊಟ್ಟವಳೆ, ಏನು ಮಾಡಿದ್ರು ಆಯ್ತದೆ ಅಂತ ಅನ್ಕೊಳ್ಳೋ ತಪ್ಪು ಕಣವ. ನನ್ನ ಒಳ್ಳೆತನವ ನೀನು ದುರುಪಯೋಗ ಪಡಿಸ್ಕೊಳ್ಳೋದು ಸರಿಯಾ ಹೇಳು? ನಾನು ಯಾಕೆ ನನ್ನ ಸೊಸೆ ಅಂತ ನೀನು ನಂಬಿದನು? ಹಾಂ, ಯಾಕೆ ಕಳಿಸ್ದೆ? ಏನು ಬೇರೆ ಇದೆ, ಬೇರೆ ಸರ್ವ ಅದು? ನಮ್ಮ ಅತ್ತೆ ಕೊಟ್ಟಿರೋ ಸರ ನಾನು ನನ್ನ ಸೊಸೆ ಕೊಡೋದ ಅಂದ್ಬಿಟ್ಟು ನಾನು ನೀನು ಕೊಟ್ಟೆ ಹಾಕಿ ಕಳಿಸಿದ್ರೆ ನೀನು ಹಿಂಗೆ ಮಾಡ್ಕೊಬಂದಿರಲ್ಲ ಸರಿಯಾ? ಹಬ್ಬ ಹುಣ್ಮೆಗೆ ಅದನ್ನೇ ಎಡೆ ಮಾಡ್ಬೇಕು. ಸರಿ ಹೇಳಿ ನೀನು ಮಾಡ್ಕೊಬಂದಿರೋದು. ಇನ್ನೊಂದು ದಿವಸ ಏನೇ ಒಂದಾದ್ರೂ ಯಾವುದೇ ಕಾರಣಕ್ಕೂ ನೀನು ಈ ಥರ ಮಾಡಂಗಿಲ್ಲ. ಆಯ್ತು, ಏನಾದ್ರು ತೊಂದರೆ ಇದ್ದರೆ ಕೇಳಬೇಕಾಗಿತ್ತು. ಅತ್ತೆ ಹಿಂಗೆ ತೊಂದರೆ ಆಗದೆ ಕಣತ್ತೆ ಅಂತ ನಾನು ಕೊಡಕ್ಕಿಲ್ಲ ಅಂತಿದ್ನಾ ಹೇಳು? ಇನ್ನೊಂದ್ ದಿವಸ ಈ ಕೆಲಸ ಮಾಡಕ್ ನೀನು. ನಾನೇನೋ ಓಲೆ ಅನ್ಕೊಂಡು ಸುಮ್ಮನೆ ಆಗಿರೋದು ಈ ಸತಿ.
ಆಯ್ತು ಕಣತ್ತೆ, ನಾನು ಸಂಸ್ಬಿಡಿ ಅತ್ತೆ. ಇನ್ನೊಂದ್ಸತಿ ನೀವು ಹೇಳ್ದಾನೆ ಕೇಳ್ದೆ ನಾನು ಏನು ಮಾಡಕ್ಕಿಲ್ಲ, ನಾನು ಸಂಸ್ಬಿಡಿ.
ಆಯ್ತು, ಹೋಗು ಹೋಗಿ ಮಕ ತೊಳ್ಕೊ ಊಟ ಉಣ್ಣೋಗು.
ಸರಿ, ನೀವು ಬನ್ನಿ.
ಹೋಗು ಊಟ ಮಾಡೋಗು. ಈಗ ಸರಿ ಆಯ್ತಲ್ಲ ನಿನ್ಗೆ?
ನಮ್ಮ ಅವ್ವ ಎತ್ತೊಂದು ಅಲ್ಲೇ ಅವಳು, ನಮ್ಮವ್ವ ತಂದ, ನಮ್ಮವ್ವ ತಂದ.
ಹ್ಞೂ, ತಂದ ತಂದ. ಹೋಗ್ ಮಗಿರ, ಹೋಯ್ತೀನಿ ಅಂತ ಕೂತಾಳೆ ಕಣ್ ಲಕ್ಷ್ಮಿ. ಮಗಿನವೇ ನಡ್ಲ ನಡ್ಲ ಹೋಗದ ಅಂತ ಕೂತಾವಳೆ. ಎಳೆ ಮಗ ಹೋಯ್ತಿತ್ತ, ಯಾವ್ಯಾವ ಬುದ್ಧಿ ಕಲ್ತಾಳೆ ಗೊತ್ತ ನಿನ್ನ ಆದ್ನಿ. ಅದಕ್ಕೆ ಕಂಡ್ರೆ ಪ್ರಾಣನೇ ಮಡಿಕಂದವಳೆ. ಸರಿ ಸರಿ, ಹೋಗು ಮಕ ತೊಳ್ಕೊ ಊಟ ಮಾಡೋಗು. ನಂಗೊಂಚೂರು ತಕ ಬಾ, ಅಲ್ಲೇ ಓದ್ಲಿಲ್ಲಿ ಮಕ ತೊಳ್ಕೊ ಬಂದೆ ಕಣ.
ಸರಿ ಕಣತ್ತೆ, ಆಯ್ತು.
ಲಕ್ಷ್ಮಿ, ಬಾ ನೀನು ಊಟ ಮಾಡು.
ನೀವು ಊಟ ಮಾಡಕ್ಕಿಲ್ವಾ? ಫಸ್ಟ್ ನೀವು ಊಟ ಮಾಡಿ, ಆಮೇಲೆ ನಾನು ಉಣ್ಣೋದು.
ನೀನು ಬಾ ಊಟ ಮಾಡದ.
ಹ್ಞೂ ಸರಿ ಅತ್ತೆ, ಆಯ್ತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.